ದಸರಾ ಮುಗಿದ ಬೆನ್ನಲ್ಲೇ ಯಾವ ರೀತಿ ಗೊಂದಲ ಸೃಷ್ಟಿಯಾಗಿತ್ತು ಅನ್ನೋದ್ರ ಬಗ್ಗೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಸಂದರ್ಭದಲ್ಲೇ ಮೈಸೂರಿನ ಹೃದಯ ಭಾಗದಲ್ಲಿರುವಂಥ ದೊಡ್ಡಕೆರೆ ಮೈದಾನದಲ್ಲಿ ಕಾರ್ತಿಕ್ನ ಸಹಚರನ ಕೊಲೆ ಆಗುತ್ತೆ ಆದಾಗಿ ಸಾವರಿಸಿಕೊಳ್ಳುವಷ್ಟೊಳಗಡೆ ಒಂಬತ್ತು ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ನಡೆದು ಮತ್ತೆ ಅಲ್ಲೇ ಕಗ್ಗೊಲೆ ಆಗುತ್ತೆ ಮೈಸೂರಿನಲ್ಲಿ ಏನಾಗ್ತಾ ಇದೆ ಮೈಸೂರು ಹೇಳಿ ಕೇಳಿ ಪ್ರಜ್ಞಾವಂತ ಜನರಿರುವಂಥ ಊರು ಇಲ್ಲಿ ಕ್ರೈಮ್ಗಳಾದರೆ ಎಲ್ಲೇ ಒಂದು ಸಣ್ಣ ಘಟನೆ ಆದರೆ ಮೈಸೂರಿಗರಿಗೆ ನೋವಾಗುತ್ತೆ ಒಂದು ಒಗ್ಗಟ್ಟಾಗಿ ಯೋಚನೆಯನ್ನು ಮಾಡ್ತಾರೆ ಇಲ್ಲಿ ಸೆನ್ಸ್ ಆಫ್ ಓನಿಂಗ್ ಇದೆ ಬಿಲಾಂಗಿಂಗ್ನೆಸ್ ಇದೆ ಇಂಥ ಮೈಸೂರಿನಲ್ಲಿ ಈ ರೀತಿ ಪೈಶಾಚಿಕ ಘಟನೆಗಳು ನಡೀತಾ ಇರೋದು ನೋಡಿ ಜನಕ್ಕೆ ದಿಗ್ಭ್ರಮೆನೂ ಆಗಿದೆ ಒಂದು ರೀತಿ ನಮ್ಮ ಮೈಸೂರಲ್ಲಿ ಇಂಥದ್ದು ನಡೀತಾ ಇದೆ ಅಂತ ಹೇಳಿ ಎಲ್ಲರ ಎಲ್ಲರದ್ರಗಡೆ ನಾಚಿ ತಲೆ ತೆಗಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಕಾರ್ತಿಕ್ನ ಸಹಚರನ ಕೊಲೆ ಆದ ಕೂಡಲೇ ಎಚ್ಚೆತ್ಕೊಳ್ಬೇಕಿತ್ತು ಅದ್ರ ಬೆನ್ನಲ್ಲೇ ಒಂಬತ್ತು ವರ್ಷದ ಬಾಲಕಿ ಹಕ್ಕಿ ಪಿಕ್ಕಿ ಜನಾಂಗದ ಒಂದು ಬಾಲಕಿಯಲ್ಲಿ ಬಲೂನ ಮಾರಾಟ ಮಾಡುತ್ತಿದ್ದ ಬಂದು ಬಾಲಕಿಗೆ ರಾತ್ರಿ ಪೇರೆಂಟ್ಸ್ ಜೊತೆ ಮಲ್ಕೊಂಡಿರೋರನ್ನ ಅದು ದೊಡ್ಡ ಕೆರೆ ಮೈದಾನ ಮೈಸೂರಿನ ಹೃದಯ ಭಾಗದಲ್ಲಿ ಅಪ್ಪಾಮನ್ ಜೊತೆ ಮಲ್ಕೊಂಡಿರೋಂಥ ಬಾಲಕಿನ ಎತ್ಕೊಂಡು ಹೋಗಿ ಅತ್ಯಾಚಾರವನ್ನು ಮಾಡಿ ಕೊಲೆಯನ್ನು ಮಾಡ್ತಾನೆ ಅಂತಂದರೆ ನಾ ಏನು ಹೇಳಬೇಕು ಮೈಸೂರಿನಲ್ಲಿ ಡ್ರಗ್ ಫ್ಯಾಕ್ಟ್ರಿ ನಡೀತಾ ಇರ್ತದೆ ಮಹಾರಾಷ್ಟ್ರದ ಪೊಲೀಸರು ಇಲ್ಲಿ ಬಂದು ಅರೆಸ್ಟ್ ಮಾಡಬೇಕಾಗುತ್ತೆ ಅಷ್ಟೇ ಕಾರ್ತಿಕನ ಕೊಲೆ ಆಗಿದ್ದು ಈಗ ಕಾರ್ತಿಕನ ಸಹಚರನ ಕೊಲೆ ಆಯಿತು ಅದೇ ರೀತಿ ಈಗ ಬಾಲಕಿಯ ಕೊಲೆ ಆಯಿತು ದಸರಾ ಟೈಮಲ್ಲಿ ವ್ಯಾಪಾರಸ್ಥರು ಭಾಳ ಜನ ಬರ್ತಾರೆ ಹತ್ತಾರು ವರ್ಷದಿಂದ ಆ ಬಾಲಕಿಯ ಕುಟುಂಬದವರು ಬರ್ತಾ ಇದ್ದಾರೆ ಹಕ್ಕಿ ಪಿಕ್ಕಿ ಜನಾಂಗದವರು ಬರ್ತಾರೆ ಬಲೂನ್ನಲ್ಲಿ ಮಾಡ್ತಾರೆ ಇಲ್ಲಿ ಭದ್ರತೆಯನ್ನು ಒದಗಿಸಬೇಕು ಅದರ ಬಗ್ಗೆ ಗಮನ ಹರಿಸಬೇಕು ಅನ್ನೋದನ್ನು ಈ ಸರ್ಕಾರಕ್ಕೆ ಗೊತ್ತಿರಬೇಕಲ್ವಾ ಅಲ್ಲಿ ನಾನು ನೋಡ್ತಾ ಇದ್ದೀನಿ ನಮ್ಮಲ್ಲಿ ಬಹಳಷ್ಟು ಜನ ನಮ್ಮ ಸರ್ಕಾರದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಕೂಗುಮಾರಿಗಳಿದ್ದಾರೆ ಏನಂದರೂ ಕಾಮೆಂಟ್ ಮಾಡ್ತಾರೆ ಯುಕ್ರೇನಲ್ಲಾದರೂ ಕಾಮೆಂಟ್ ಮಾಡ್ತಾರೆ ರಷ್ಯಾದಲ್ಲಾದರೂ ಕಾಮೆಂಟ್ ಮಾಡ್ತಾರೆ ಅದೇ ರೀತಿಯಲ್ಲಿ ಗಾಜಾದಲ್ಲಾದರೂ ಕಾಮೆಂಟ್ ಮಾಡ್ತಾರೆ ಅಮೆರಿಕನ್ ಪ್ರೆಸಿಡೆಂಟು ಡೊನಾಲ್ಡ್ ಟ್ರಂಪ್ ಏನು ಮಾಡ್ದೆ ಏನು ಮಾಡಿಲ್ಲ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡ್ತಾರೆ ಆದರೆ ಮೈಸೂರಿನಲ್ಲಿ ಒಂಬತ್ತು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ನಡೆದಿದೆಯಲ್ಲ ಒಬ್ಬನಾರು ಬಾಯಿ ತರಿತಾ ಇದ್ದಾನೆ ಮಾನ್ಯ ಮುಖ್ಯಮಂತ್ರಿಗಳು ಬಾಯಿ ತರಿತಿದಾರ ಯಾರ ಸಿಕ್ತವ್ರನ್ನೆಲ್ಲ ಗದರಿಸುವಂಥ ಡಿ ಕೆ ಶಿವಕುಮಾರ್ ಬಾಕ್ ಬಾಯಿ ತರಿತಾ ಇದ್ದಾರ ಬ ಎಲ್ಲ ಎಲ್ಲದಕ್ಕೂ ಬಾಯಿ ಹಾಕುವಂತಹ ಅಲ್ಲಿ ಪ್ರಿಯಾಂಕಾ ಖರ್ಗೆ ಮಾತಾಡ್ತಿದ್ರ ಅಂತಾರಾಷ್ಟ್ರೀಯ ವಿಚಾರಗಳ ಬಗ್ಗೆ ಎಲ್ಲ ನಾನು ಭಾಳ ಪ್ರವೀಣ್ ಥರ ಇಲ್ಲಿ ಅದಿರನ್ನು ಲಪ್ಟಾಯಿಸುವಂತಹ ಲಾಡು ಮಾತಾಡುವಂಥ ಲಾಡು ಇದ್ರ ಬಗ್ಗೆ ಧ್ವನಿ ಎತ್ತಿದ್ರ ಅಲ್ಲ ಚಿಕ್ಕಬಳ್ಳಾಪುರದಲ್ಲಿ ಹೋಗಿ ಕೂಗು ಮಾರಿದಾನೆ ಅವನು ಮಾತಾಡ್ತಿಲ್ಲ ಇಲ್ಲೊಬ್ಬ ಬಂದು ಯಾವಾಗ್ಲೂ ಕೂಡ ಮುಟ್ಟಾಳವಾಗ್ತಾರ ಅಂದ್ರೆ ಅವನು ಮಾತಾಡ್ತಿಲ್ಲ ಅಂದರೆ ಮೈಸೂರಿನಲ್ಲಿ ಯಾರು ಪಾಪದವ್ರ ಜೀವಕ್ಕೆ ಬೆಲೆ ಇಲ್ವಾ ಏನು ನಡೀತಾ ಇದೆ ಮೈಸೂರಲ್ಲಿ ಮನೆ ಸಿದ್ದರಾಮಯ್ಯನವರೇ ದಸರಾ ಮಾಡಿದ್ರಿ ಇಲ್ಲಿ ಹೋದ್ರಿ ಇಲ್ಲಿ ಬಂದು ಎಲ್ಲ ವೀರಾದಿ ವೀರ ಅಂತೇಳಿ ತಮ್ಮ ತಾವೇ ಕೊಚ್ಕೊಂಡು ಹೋದ್ರಿ ನೀವು ನಾನೇ ಮುಂದಿನ ಮುಖ್ಯ ಮುಖ್ಯಮಂತ್ರಿಯಾಗಿ ನಾನೇ ಮುಂದುವರಿತೀನಿ ಅಂತ ಹೇಳ್ಕೊಂಡು ಹೋದ್ರಿ ನೀವು ಮುಖ್ಯಮಂತ್ರಿ ಯಾವ ಪುರುಷಾರ್ಥಕ್ಕೋಸ್ಕರ ಸರ್ ಇಲ್ಲಿ ಮೈಸೂರಿನಲ್ಲಿ ಸಾಮಾನ್ಯ ಒಂದು ಒಂಬತ್ತು ವರ್ಷದ ಬಾಲಕಿಗೆ ಇವತ್ತು ರಕ್ಷಣೆ ಇಲ್ಲ ಅಂತಂದರೆ ಅಪ್ಪ ಅಮ್ಮನ ಜೊತೆ ಮಲಗಿದ್ದ ಬಾಲಕಿನ ಎತ್ಕೊಂಡೋಗಿ ರೇಪ್ ಮಾಡ್ತಾರೆ ಮರ್ಡರ್ ಮಾಡ್ತಾರೆ ಅಂತಂದರೆ ಮೈಸೂರಲ್ಲಿ ಏನು ನಡೀತದೆ ಸರ್ ನಿಮ್ಮ ಮೂಗಿನ ಕೆಳಗಡೆ ಇರುವಂಥ ಮೈಸೂರಿಗೆ ಭದ್ರತೆ ಇಲ್ವಲ್ಲ ಸರ್ ಇವತ್ತು ನಮ್ಮ ಪೊಲೀಸ್ ಇಲಾಖೆ ನಾನು ದೂರಕ್ಕೆ ಹೋಗಲ್ಲ ಯಾಕೆ ಅಂತಂದರೆ ಈ ಘಟನೆ ನಡೆದ ಕೂಡಲೇ ತಕ್ಷಣಕ್ಕೆ ಆ ಅಪರಾಧಿನ ಬಂಧಿಸಿ ತಂದಿದ್ದಾರೆ ಅವನ ಕಾಲಿಗೆ ಗುಂಡು ಹೊಡೆದು ಅವನ್ನ ಬಂದಿದ್ದಾರೆ ಈ ಹಿಂದೆಯಲ್ಲಿ ಗ್ಯಾಂಗ್ ರೇಪ್ ಆದಾಗಲೂ ಕೂಡ ಮೈಸೂರು ಪೊಲೀಸು ಎಫಿಷಿಯೆಂಟ್ ಪೊಲೀಸು ಅದನ್ನು ಕೂಡ ಒಂದು ಬಿಡಿ ಒಂದು ಅದರ ಸಿಪ್ಪೆ ಇರ್ಬೋದು ಅದು ಒಂದು ಬಸ್ ಟಿಕೆಟ್ ಇರ್ಬೋದು ಅದರ ಜಾಡನ್ನು ಹಿಡಿದುಬಿಟ್ಟು ಅರೆಸ್ಟ್ ಮಾಡಿ ತೊಗೊಂಡ್ಬಂದಿದ್ದಾರೆ ಕೇಸ್ಗಳನ್ನ ಕ್ರ್ಯಾಕ್ ಮಾಡ್ತಾರೆ ಇಲ್ಲಿ ಪೊಲೀಸರು ಇದೇ ಪೊ ಈ ಥರ ಘಟನೆಗಳು ನಡೆದಾದ ನಂತರ ಆರೋಪಿಗಳನ್ನ ಅಪರಾಧಿಗಳನ್ನ ಪತ್ತೆಹಚ್ಚುವಂತಹ ಕಾರ್ಯಕ್ಷಮತೆ ಇರುವಂಥ ನಮ್ಮ ಪೊಲೀಸರಿಗೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂತಹ ಕಾರ್ಯದಕ್ಷತೆಯೂ ಕೂಡ ಇದೆ ಆದರೆ ಇವತ್ತು ನಮ್ಮ ಪೊಲೀಸರು ಸ್ಥಿತಿ ಹಾಗಾಗಿದೆ ನಮ್ಮ ಮೈಸೂರಿನಲ್ಲಿ ಅಂತಂದರೆ ಇವರು ನಳಪಾಕಲ್ಲಿ ಕಾಫಿ ಕುಡಿಯೋಕೆ ಹೋದರೆ ಇವ್ರಿಗೆ ಅಲ್ಲಿ ಹೋಗಿ ಪೊಲೀಸರು ಜೀಪ್ ಹಾಕೊಂಡು ನಿಂತಿರ್ಬೇಕು ಇವರಿಗೆ ಇವ್ರಿಗೆ ಪ್ರೋಟೋಕಾಲ್ ಕೊಡಬೇಕು ಸೆಲ್ಯೂಟ್ ಹೊಡಿಬೇಕು ಮೈಲಾರಿ ದೋಸೆ ತಿನ್ನೋಕೋದ್ರೆ ಅಲ್ಲಿ ಹೋಗಿ ನಿಂತಿರ್ಬೇಕು ಇವರಿಗೆ ಮೈಸೂರು ರಿಫ್ರೆಶ್ಮೆಂಟಲ್ಲಿ ಇಡ್ಲಿ ತಿನ್ನೋಕೆ ಹೋದರೆ ಅಲ್ಲಿ ನಿಂತಿರಬೇಕು ಸಿದ್ದರಾಮಯ್ಯವರು ವಿಮಾನದಲ್ಲಿ ಬಂತು ಅಂದರೆ ಏರ್ಪೋರ್ಟಲ್ಲಿ ಸೆಲ್ಯೂಟ್ ಹೊಡ್ಯಕ್ಕೆ ನಿಂತಿರಬೇಕು ಇಲ್ಲ ಬೈ ರೋಡ್ ಬರ್ತಾ ಇದ್ದಾರೆ ಅಂತೇಳಿ ಹೇಳಿದರೆ ಅಲ್ಲಿ ಹೋಗಿ ಶ್ರೀರಂಗಪಟ್ಟಣ ಪಾರ್ಡಲ್ಲಿ ಹೋಗಿ ನಿಂತಿರಬೇಕು ಪೊಲೀಸರನ್ನ ಬರೀ ಪ್ರೋಟೋಕಾಲ್ ಕೊಡೋದಕ್ಕೋಸ್ಕರ ಸೆಲ್ಯೂಟ್ ಹೊಡೆಸ್ಕೊಳ್ಳೋದಕ್ಕೋಸ್ಕರ ಈ ಸರ್ಕಾರ ದುರ್ಬಳಕೆಯನ್ನು ಮಾಡ್ತಾ ಇದೆ ಅದಕ್ಕೋಸ್ಕರ ಮೈಸೂರಿನಲ್ಲಿ ಈ ರೀತಿಯ ಘಟನೆಗಳು ಸಂಭವಿಸ್ತಾ ಇದ್ದಾವೆ ಇಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಇದ್ದಾರೆ ಉಸ್ತುವಾರಿ ಸಚಿವರು ಏನಕ್ಕೆ ಇರೋದು ಏನು ಏನೋ ಪ್ರಿಯಾಂಬಲ್ನ ಹಾಕ್ಸೋದು ಓದಿಸೋದು ನೀವು ಕಾನ್ಸ್ಟಿಟ್ಯೂಷನ್ ಪ್ರಿಯಾಂಬಲ್ ಏನು ಹೇಳುತ್ತೆ ಸರ್ ಮನುಷ್ಯನಿಗೊಬ್ಬನಿಗೆ ಸಾಮಾಜಿಕ ನ್ಯಾಯ ಕೊಡಬೇಕು ಆರ್ಥಿಕ ನ್ಯಾಯ ಕೊಡಬೇಕು ಅವ್ರಿಗೆ ರಕ್ಷಣೆ ಕೊಡಬೇಕು ಅಂತ ಪ್ರಿಯಾಂಬಲ್ ಹೇಳಲ್ವಾ ಬರೀ ಪ್ರಿಯಾಂಬಲ್ ಓದಿಸ್ಬಿಡು ಅಲ್ಲಿ ಅಂಬೇಡ್ಕರ್ ಬಾಯಲ್ಲಿ ಅಂಬೇಡ್ಕರ್ ಬರುತ್ತೆ ಇಲ್ಲಿ ಒಂದು ಹಕ್ಕಿ ಪಿಕ್ಕಿ ಜನಾಂಗದು ಅಂಬೇಡ್ಕರ್ ಅವರು ಯಾವ ದೀನ ದಲಿತರ ಬಗ್ಗೆ ತುಳಿ ತುಳಿತಕ್ಕೊಳಗಾಗೋದವ್ರ ಬಗ್ಗೆ ಅವರಿಗೆ ರಕ್ಷಣೆ ಮಾತಾಡಿದ್ರಲ್ಲ ಅವರಿಗೆ ರಕ್ಷಣೆ ಕೊಡೋದಕ್ಕೋಸ್ಕರ ಅದ್ಭುತವಾದಂತಹ ಕಾನ್ಸ್ಟಿಟ್ಯೂಷನ್ ಬರೋದ್ರಲ್ಲ ಆದ್ರೂ ಪ್ರಿಯಾಂಬಲ್ ಓದ್ಕೊಂಡ್ಬಿಟ್ಟು ನೀವು ಮಾತಾಡೋದು ಬಿಟ್ಟರೆ ರಕ್ಷಣೆ ಕೊಡ್ತಾ ಕೊಡ್ತಾಯಿದ್ದೀರಾ ಸರ್ ಆ ಹಕ್ಕಿ ಪಿಕ್ಕಿ ಜನಾಂಗಕ್ಕೆ ಸೇರಿದಂತಹ ಒಂದು ಸಣ್ಣ ಬಾಲಕಿ ಆಕೆ ಆಕೆ ಏನಾದರೂ ಪ್ರಬಲ ಜನಾಂಗಕ್ಕೆ ಸೇರಿದರೆ ಅಥವಾ ಇನ್ಯಾರ್ಗ ಸೇರಿದರೆ ನೀವು ಸುಮ್ಮನೆ ಇರ್ತಿದ್ರ ಬಾಯ್ ಪಡ್ಕೊತಿದ್ರೆ ಇಷ್ಟೊತ್ತಿಗೆ ಯಾರು ಕೇಳೋರಿಲ್ಲ ಆ ಕಡೆ ನಾರ್ತ್ ಕರ್ನಾಟಕದಿಂದ ಕಿತ್ತೂರು ನಮ್ಮ ಉತ್ತರ ಕರ್ನಾಟಕದಿಂದ ಬಂದಿರುವಂಥದ್ದು ಆ ಬಾಲಕಿ ಇಲ್ಲೇನೋ ಮಾರಾಟಕ್ಕೆ ಬಂದಿದ್ರು ಅವಳು ಕೇಳೋರು ಯಾರೂ ಇಲ್ಲ ಅವ್ರ ಜೊತೆ ಯಾರು ಪ್ರಬಲವಾದಂಥ ಸಮುದಾಯ ಇಲ್ಲ ಅಂತ ಬಾಯಿ ಮುಚ್ಕೊಂಡಿದ್ದೀರಾ ಅದಕ್ಕೋಸ್ಕರ ಸಂಬಂಧಿಸ್ತೇಲ್ವಾ ಒಂದು ಮಾತಾಡಿದ್ರು ಆಡಿದ್ದೀರಾ ಅದು ಯಾವುದೋ ಬಿಗ್ ಬಾಸ್ ಅಂತೆ ಅದನ್ನು ನಡೆಸ್ತಾ ಇರೋದಕ್ಕೆ ಅಲ್ಲಿ ಹೋಗಿ ಬೀಗ ಹಾಕ್ತೀವಿ ನೀವು ಬಿಗ ಹಾಕ್ಸ್ತೀರಿ ಅದಾದಮೇಲೆ ಬಂದ್ಬಿಟ್ಟು ಬಿಗ ಹಾಕ್ಸಿದವ್ರೆ ನಾನೇ ಭಾಳ ಇದು ಏನೋ ಸೇವೆ ಏನೋ ಅನ್ನೋ ಥರದಲ್ಲಿ ಬಂದು ಪೋಸ್ಟ್ ಕೊಡ್ತೀರಿ ಇದು ಬಿಟ್ಟರೆ ಏನು ಮಾಡ್ತಾಯಿದ್ದೀರಿ ಸಿದ್ದರಾಮಯ್ಯವ್ರು ನೀವಾದ್ರೂ ಏನು ಮಾಡ್ತಾಯಿದ್ದೀರಿ ಏನು ನಿಮಗೆ ಅಂತಃಕರಣನ ಇಲ್ದಂಗೆ ಆಗೋಯ್ತಾ ಸಮಾಜವಾದಿ ಹಿನ್ನೆಲೆಯಿಂದ ಬಂದು ಕಾಂಗ್ರೆಸ್ಸಿಗೆ ಹೋದಾದ ಕೂಡಲೇ ಒಳಗಡೆ ಇರೋಂಥ ಸಂವೇದನೆಯನ್ನ ಕಳ್ಕೊಂಡಿದ್ರೆ ಸರ್ ಏನಾಗಿದೆ ಮೈಸೂರಲ್ಲಿ ಏನು ನಿಮಗೆ ಸೆಲ್ಯೂಟ್ ಹೊಡೆಯೋದಕ್ಕೆ ಪೊಲೀಸ್ರನ್ನ ಇಟ್ಕೊಂಡಿದ್ರೆ ನೀವು ಪೊಲೀಸ್ ಇಲಾಖೆಗೆ ಫ್ರೀ ಹ್ಯಾಂಡ್ ಕೊಡಿ ಅವ್ರು ಮಾಡ್ತಾರೆ ಒಳ್ಳೆ ಕೆಲಸ ಮಾಡ್ತಾರೆ ಕಾನೂನು ರಕ್ಷಣೆ ಮಾಡೋಕ್ಕೆ ಅವ್ರ ಕೆಲ ಆಗುತ್ತೆ ಆದರೆ ನಿಮ್ಮನ್ನು ಬರೀ ನಿಮಗೆ ಪ್ರೋಟೋಕಾಲ್ ಕೊಡೋದಕ್ಕೆ ನಿಮ್ಮ ಮಕ್ಕಳು ಮರಿನೆಲ್ಲ ಕರ್ಕೊಂಡೋಗಿ ದಸರಾ ನೋಡ್ತಾ ಇದ್ದರೆ ಪೊಲೀಸರು ಕಾಯ್ಕೊಂಡು ನಿಂತಿರಬೇಕು ಆ ಕೆಲಸಕ್ಕೆ ಇವತ್ತು ಬಳಸ್ತಾ ಇದ್ದಾರೆ ಇದೊಂದು ಕರ್ನಾಟಕದಲ್ಲಿ ಇದೊಂದು ಜನ ವಿರೋಧಿ ಸರ್ಕಾರ ಇದೆ ಇವತ್ತು ಇವತ್ತು ಆಡಳಿತ ವ್ಯವಸ್ಥೆಯನ್ನು ಒಂದು ಲೂಟಿ ಮಾಡೋದಕ್ಕೆ ಮತ್ತು ತಮಗೆ ಸೆಲ್ಯೂಟ್ ಹೊಡ್ಸ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದಾರೆ ಅದ್ರ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಎಮ್ ಎಲ್ ಎಗಳ ಕಾಟ ಒಂದೊಂದು ಸ್ಟೇಷನಲ್ಲಿ ಐವತ್ತು ಲಕ್ಷ ಅರುವತ್ತು ಲಕ್ಷ ಒಂದು ಕೋಟಿ ವಸೂಲಿ ಮಾಡ್ತೀರಿ ನೀವು ಮಿ ಎಮ್ ಎಲ್ ಎದು ಮಿನಿಟ್ ತರಬೇಕಾದ್ರೆ ಅವನಿಗೆ ಟ್ಯಾಕ್ಸ್ ಕಟ್ಟಬೇಕು ಇಲ್ಲ ಟ್ರಾನ್ಸ್ಫರ್ ಮಿನಿಸ್ಟರ್ ಇದಾರೆ ಚೀಫ್ ಮಿನಿಸ್ಟರ್ ಮಗ ಯತೀಂದ್ರ ಟ್ರಾನ್ಸ್ಫರ್ ಇವರು ವರ್ಗಾವಣೆ ಖಾತೆ ಸಚಿವರು ಇವರು ಯಾವ ವರ್ಗಾವಣೆ ಆಗಬೇಕು ಅಂದರೆ ಯತೀಂದ್ರ ಹತ್ರ ಹೋಗಬೇಕು ಹಾಗಾಗಿ ಅಲ್ಲಿಗೆ ಹೋಗ್ಬೇ ಅಲ್ಲಿ ಟ್ಯಾಕ್ಸ್ ಕಟ್ಟಬೇಕು ನಿಮ್ಮ ಬರೀ ಕಲೆಕ್ಷನ್ ಅಷ್ಟೇನಾ ಯಾರು ಜಾಸ್ತಿ ಡಿ ಕೆ ಜಾಸ್ತಿ ಕಲೆಕ್ಷನ್ ಮಾಡಿ ರಾಹುಲ್ ಗಾಂಧಿಗೆ ಕಳಿಸ್ತಾರೋ ಸಿದ್ದರಾಮಯ್ಯವ್ರು ಜಾಸ್ತಿ ಕಲೆಕ್ಷನ್ ಮಾಡಿ ರಾಹುಲ್ ಗಾಂಧಿ ಕಳಿಸ್ತಾರೋ ಈ ಥರ ನಿಮ್ಮದು ಹೋರಾಟ ಇಲ್ಲಿಗೆ ನಡೀತಾ ಇದೆ ಜನಕ್ಕೆ ಯಾವುದೇ ರಕ್ಷಣೆ ಇಲ್ಲ ಮೈಸೂರು ಜನ ಇದನ್ನು ನೋಡ್ತಾ ಇದ್ದಾರೆ ಏನೂ ಮಾಡೋಕ್ಕಾಗಲ್ಲ ಅಸಹಾಯಕರಾಗಿದ್ದಾರೆ ಐದು ವರ್ಷ ನಿಮಗೆ ಕೊಟ್ಬಿಟ್ಟಿದ್ದಾರೆ ಹಾಗಾಗಿ ಸೈಲೆಂಟಾಗಿ ಇದನ್ನು ಸಹಿಸ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಂದಿದೆ ಆದರೆ ನಾನು ಸಿದ್ದರಾಮಯ್ಯವರಿಂದ ಇಂಥದನ್ನು ನಿರೀಕ್ಷೆ ಮಾಡಿರಲಿಲ್ಲ ರಾಜು ಮಾಡ್ರಾದಾಗ್ಲೂ ಕೂಡ ಬೀಗ್ರೂಟಕ್ಕೆ ಊಟಕ್ಕೆ ಮದುವೆಗೆ ಬರ್ತಾ ಬರ್ತಾಯಿದ್ರಿ ಅವ್ನ ಮನೆ ತಿರುಗಿ ನೋಡಲಿಲ್ಲ ಇಲ್ಲೇ ಬೆಂಗಳೂರಿನಲ್ಲಿ ತುಳಿತು ಕಾಲು ತುಳಿತಾದಾಗ ಐ ಪಿ ಎಲ್ ನಂತರ ಅಲ್ಲೂ ಕೂಡ ಹನ್ನೊಂದು ಜನ ತೀರ್ಕೊಂಡ್ರು ಅವ್ರ ಮನೆಗೆ ಹೋಗಲಿಲ್ಲ ಇಲ್ಲಿ ಯಾವುದೋ ನಿಮ್ಮ ಎಕ್ಸ್ ಎಮ್ ಎಲ್ ಎ ಮಗಳ ರಿಸೆಪ್ಷನಿಗೆ ಬಂದ್ರಿ ನೀವು ಈಗ ನಿಮ್ಮಲ್ಲಿ ಈ ಹೃದಯ ಭಾಗದಲ್ಲಿ ದೊಡ್ಡ ಕೆರೆ ಮೈದಾನದಲ್ಲಿ ಒಂಬತ್ತು ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ನಡೆದಿದೆ ಹತ್ಯೆ ಆಗಿದೆ ನೀವು ಇದಕ್ಕೂ ಸ್ಪಂದಿಸಲ್ಲ ನಿಮ್ಮ ಮನಸ್ಸು ಮಿಡಿತಾ ಇಲ್ಲ ಅಂತಂದರೆ ನೀವೇನು ಕಲ್ಲಾಗಿದ್ದೀರ ಸರ್ ನೀವು ಸರ್ ಈಗ ಗಲಾಟೆ ಇದೆ ಜೀವ ಭಯ ಇದೆ ಅಂತ ಹೇಳಿ ಒಂದಷ್ಟು ರೌಡಿಗಳು ಕಂಪ್ಲೇಂಟ್ ಪ್ರಯತ್ನ ಮಾಡಿರಲ್ಲ ಸರ್ ನೋಡಿ ಪೊಲೀಸ್ ಇಲಾಖೆಯಲ್ಲಿ ಇವತ್ತು ಹೇಗಾಗಿದೆ ಅಂತಂದ್ರೆ ಈ ಎಮ್ ಎಲ್ ಮಿನಿಸ್ ಮಿನಿಟ್ ಕಾಟ ಎಮ್ ಎಲ್ ಎಗಳಿಗೆ ಟಾಸ್ಕ್ ಕಟ್ಟಾದ್ಮೇಲೆ ಇಲ್ಲಿ ಯತೀಂದ್ರ ಕಾಟ ಯತೀಂದ್ರ ವರ್ಗಾವಣೆ ಖಾತೆ ಸಚಿವರದ್ದು ಅವ್ರಿಗೆ ಟ್ಯಾಕ್ಸ್ ಕಟ್ಟಬೇಕು ಆಮೇಲೆ ಇಲ್ಲಿ ಯಾರು ಒಬ್ಬರು ಹಿಡಿದ್ರು ಅಂತ ತಿಳ್ಕೊಳ್ಳಿ ಡ್ರಗ್ ವಿಷಯದಲ್ಲಿ ಯಾರನ್ನೋ ಹಿಡಿದ್ರು ಅವ್ರು ಯಾವ ಜಾತಿಗೆ ಸೇರಿದವರು ಆ ಅಧಿಕಾರಿ ಯಾವ ಜೊತೆಗೆ ಸೇರಿದ್ರು ಯಾವ ಮಿನಿಸ್ಟರ್ ಫೋನ್ ಬರುತ್ತೆ ಅದ್ರ ಬಗ್ಗೆ ಯೋಚನೆ ಮಾಡಬೇಕು ಅವ್ನು ಯಾವ ಜಾತಿ ಅಂತ ಯೋಚನೆ ಮಾಡಿ ಕ್ರಮ ಕೈಗೊಳ್ಳುವಂತಹ ದುಸ್ಥಿತಿ ಇವತ್ತು ಪೊಲೀಸ್ ಇಲಾಖೆ ಬಂದಿದೆ ಹಾಗಾಗಿ ಪೊಲೀಸ್ ಇಲಾಖೆ ಕೂಡ ತಮ್ಮ ಕ್ಷಮತೆಗೆ ಅನುಗುಣವಾಗಿ ಕೆಲಸ ಮಾಡ್ಲಿಕ್ಕೆ ಮಾಡಲಿಕ್ಕಾಗ್ತಾಯಿಲ್ಲ ಆಮೇಲೆ ದಸರಾ ಅಂತ ಹೇಳಿ ಪ್ರಾಧಿಕಾರನೂ ಮಾಡೋಯ್ತು ಪ್ರಾಧಿಕಾರ ಮಾಡಾದ್ಮೇಲೂ ಕೂಡ ಪೊಲೀಸರು ಸ್ಥಿತಿ ನೋಡಿ ಪಾಸ್ಗಳು ಸೀಟಿಗಿಂತಲೇ ಜಾಸ್ತಿ ಪಾಸನ್ನು ನೀವು ಬ ಪ್ರಿಂಟ್ ಆಗ್ತೀರಿ ಅಲ್ಲಿ ಹೋದರೆ ಪೊಲೀಸನ್ನು ಬೈತಾರೆ ಒಳಗಡೆ ಬಿಡೋಕೆಲ್ಲ ಫಿಸೈಟ್ ಫುಲ್ ಆಗಿದೆ ಅಂತ ಹೇಳಿಬಿಟ್ಟು ಪೊಲೀಸರಿಗೆ ಏನು ಮಾಡೋಕ್ಕಾಗುತ್ತೆ ಪೋ ನಮ್ಮ ಪೊಲೀಸರಿಗೆ ಗ್ಯಾಂಗ್ ರೇಪ್ ಕೇಸನ್ನು ತಕ್ಷಣಕ್ಕೆ ಪತ್ತೆ ಹಚ್ಚಿದಂಥ ಪೊಲೀಸರಿಗೆ ಈ ಬಾಲಕಿಯ ಮೇಲೆ ಅತ್ಯಾಚಾರ ಮತ್ತು ಹತ್ಯೆ ನಡೆದಿದ್ದ ಪ್ರಕರಣನೂ ಕೂಡ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಕ್ರ್ಯಾಕ್ ಮಾಡಿರುವಂಥ ನಮ್ಮ ಪೊಲೀಸರಿಗೆ ಈ ಕಾನೂನು ಸುವ್ಯವಸ್ಥೆನ ಕಾಪಾಡೋ ಶಕ್ತಿನೂ ಇದೆ ಆದರೆ ಅವರಿಗೆ ಈ ಮಿನಟ್ ಕಾಟ ಈ ವರ್ಗಾವಣೆ ದಂಧೆ ಕಾಟ ಹಾಗೆ ಅರೆಸ್ಟ್ ಮಾಡ್ತು ಅಂತ ಹೇಳಿದ್ರೆ ಯಾವ ಜಾತಿ ಮಿನಿಸ್ಟ್ರು ಕಾಲ್ ಮಾಡ್ತಾನೆ ಅನ್ನೋ ಕಾಟ ಈ ಒಂದು ಭಯದಿಂದಾಗಿ ಅವರು ಕೆಲಸ ಮಾಡ್ಲಿಕ್ಕೆ ಆಗ್ತಿಲ್ಲ ಹಾಗಾಗಿ ನಾನು ಪೊಲೀಸರನ್ನ ನಾನು ದೂರಕ್ಕೆ ಹೋಗಲ್ಲ ದಸರಾ ಅಂತ ಐವತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಬರ್ತಾರೆ ಅವ್ರಿಗೆಲ್ಲರೂ ರಕ್ಷಣೆ ಕೊಡಬೇಕು ಆ ಮಧ್ಯದಲ್ಲಿ ಅವ್ರ ರಕ್ಷಣೆ ಹೇಗಾಗಿಂದರೆ ಜನಕ್ಕೆ ರಕ್ಷಣೆ ಕೊಡೋದು ಬಿಟ್ಟು ಈ ಮಂತ್ರಿಗಳ ದಂಡು ಬರುತ್ತೆ ಇವ್ರಿಗೆ ಪ್ರೋಟೋಕಾಲ್ ಕೊಡು ಇವ್ರಿಗೆ ಒಂದು ಎಸ್ಕಾಟ್ ವೆಹಿಕಲ್ ಇನ್ನೊಂದು ಕಡೆ ಒಂದು ಒಂದು ಮುಂದೆ ಒಂದು ಪೈಲಟ್ ವೆಹಿಕಲ್ ಮುಂದೊಂದು ಹಿಂದೊಂದು ಈ ಥರ ವೆಹಿಕಲ್ಗಳು ಹಾಕ್ಕೊಂಡು ಪೊಲೀಸರಿಗೆ ಹೋಗಿ ಅವ್ರು ಎಲ್ಲಿ ದೋಸೆ ತಿಂತಾರೆ ಅವ್ರ ಮೊಮ್ಮಕ್ಕಳನ್ನ ಯಾರು ಕರ್ಕೊ ಬರ್ತಾರೆ ಅವ್ರ ಮಕ್ಕಳನ್ನ ಯಾರು ಕರ್ಕೊ ಬರ್ತಾರೆ ಇವ್ರನ್ನ ಹೋಗಿ ಸಮಾಧಾನ ಮಾಡೋದೇ ಪೊಲೀಸ್ ಇಲಾಖೆಯ ಒಂದು ಹೀನಾಯ ದುಸ್ಥಿತಿ ಬಂದು ತಲುಪೋಗಿದೆ ಹೀನಾಯ ಸ್ಥಿತಿಗೆ ದುಸ್ಥಿತಿಗೆ ಪೊಲೀಸ್ ಇಲಾಖೆ ಬಂದು ತಲುಪೋಗಿದೆ ಇನ್ನೇನು ಮಾಡ್ತಾರೆ ಮೈಸೂರಿನಲ್ಲಿ ಇವತ್ತು ಇಸ್ಪೀಟ್ ದಂಧಗಳು ನಡೀತಾ ಇದ್ದಾವೆ ಎಲ್ಲಿ ನೋಡಿದ್ರು ಕೂಡ ಇಸ್ಪೀಟ್ ಅಡ್ಡಗಳು ಏನು ಮಾಡ್ತಾರೆ ಪೊಲೀಸರು ಇಲ್ಲಿ ಬಂದು ಮಿನಿಟ್ಟಿಗೆ ಐವತ್ತು ಲಕ್ಷ ಅರವತ್ತು ಲಕ್ಷ ಕೊಟ್ಟು ಬಂದಿರೋನು ಅಲ್ಲಿ ಇಸ್ಪೀಟ್ ದಂಧೆ ನಡೀತಾ ಇದೆ ಅಂತೇಳಿ ಹೇಳಿ ಅಲ್ಲಿ ರೈಡ್ ಮಾಡೋಕೆ ಹೋಯ್ತು ಅಂತಂದರೆ ಅದು ಕೂಡ ಯಾವನ ರಾಜಕಾರಣಿಗೆ ಅವನ ಕಡೆಯಿಂದ ಫೋನ್ ಮಾಡಿಸ್ತಾರೆ ಅವಾಗೇನು ಆಗುತ್ತೆ ಇವತ್ತು ಇಡೀ ಮೈಸೂರಿನಲ್ಲಿ ಇವತ್ತು ಮಟ್ಕ ಇಸ್ಪೀಟ್ ದಂಧೆ ನಡೀತಾ ಇದೆ ಹಾಗಾಗಿ ಕೊಲೆಗಳು ಜಾಸ್ತಿ ಆಗ್ತಾ ಇದ್ದಾವೆ ಇದನ್ನು ಡ್ರಗ್ ಮಾಫಿಯಾ ನಡೀತಾ ಇದೆ ಕಿರಾಣಿ ಅಂಗಡಿನಲ್ಲಿ ಇವತ್ತು ಡ್ರಗ್ಗಳು ಸಿಗ್ತಾ ಇದ್ದಾವೆ ಕೆಮಿಕಲ್ ಡ್ರಗ್ ಸಿಗ್ತಾ ಇದೆ ಗಾಂಜಾ ಸಿಗ್ತಾ ಇದೆ ಏನು ಮಾಡೋಕ್ಕಾಗುತ್ತೆ ಪೊಲೀಸ್ ಇಲಾಖೆಗೆ ನೀವು ಇವತ್ತು ಪೊಲೀಸ್ ಎಸ್ಟಾಬ್ಲಿಷ್ಮೆಂಟನ್ನು ಬೋರ್ಡನ್ನು ಆಕ್ಟಿವೇಟ್ ಮಾಡಿ ಪಾರದರ್ಶಕವಾಗಿ ಅವರು ಟ್ರಾನ್ಸ್ಫರ್ ಮಾಡಿಸಿ ಈ ರಾಜಕಾರಣಿಗಳು ಇವರು ಇವತ್ತು ಇವರು ಐದು ವರ್ಷ ಅಧಿಕಾರಿ ಇರುವಂಥ ಸಂದರ್ಭದಲ್ಲಿ ಇವರು ಮಕ್ಕಳು ಮರಿಗಳನ್ನು ಉದ್ಧಾರ ಮಾಡ್ಕೊಳ್ಳೋದಕ್ಕೋಸ್ಕರ ಮಿನಿಟ್ಟಿಗೆ ದುಡ್ಡು ತೊಗೊಂಡ್ಬಿಟ್ಟು ಅವರನ್ನು ಸುಲಿಗೆಯನ್ನು ಮಾಡ್ತಾರೆ ಇಡೀ ಇದರಿಂದಾಗಿ ಇಡೀ ಪೊಲೀಸ್ ಇಲಾಖೆಯ ಆತ್ಮಸ್ಥೈರ್ಯಕ್ಕೆ ಹೊಡೆತ ಬಿದ್ದಿದೆ ಅವ್ರು ಏನ್ ಮಾಡೋಕ್ಕಾಗುತ್ತೆ ಹನ್ನೊಂದು ತಿಂಗಳಿಗೆ ರಿನ್ಯೂವಲ್ ಚಾರ್ಜಸ್ ತಗೊಂಡೋಗಿ ಮಂತ್ರಿ ಎದುರುಗಡೆ ಎಮ್ ಎಲ್ ಎರಗಡೆ ನಿಂತ್ಕೊಂಡು ಹೋಗಂತ ನಿಂತ್ಕೊಳ್ಳಂತ ಸ್ಥಿತಿ ಇದೆ ಹಾಗಾಗಿ ಅವ್ರು ಏನ್ ಮಾಡೋಕ್ಕಾಗುತ್ತೆ ಅವರು ಒಂಥರ ಇವಾಗ ಸಂತ್ರಸ್ತರಲ್ಲಿ ಅವರು ಒಂಥರ ಸಂತ್ರಸ್ತರಾಗಿ ಹೋಗಿದ್ದಾರೆ ಅತಿ ಹೆಚ್ಚು ದೌರ್ಜನ್ಯ ಇವತ್ತು ಪೊಲೀಸ್ ಇಲಾಖೆ ಮೇಲೆ ನಡೀತಿದೆ ಹಾಗಾಗಿ ನಾನು ಪೊಲೀಸ್ ಇಲಾಖೆನ ದೂರಕ್ಕೆ ಹೋಗಲ್ಲ ಹೋಮ್ ಮಿನಿಸ್ಟರ್ ಬಿಡಿ ಹೋಮ್ ಮಿನಿಸ್ಟ್ರು ನಾಗಮಂಗಲದಲ್ಲಿ ಕಳೆದ ವರ್ಷ ಗಣೇಶ ಪ್ರೊಸೆಷನಲ್ಲಿ ಕಲ್ಲು ಹೊಡೆದಾಗಲೇ ಸಿ ಸಣ್ಣ ಪುಟ್ಟ ಘಟನೆ ಅಂತಂದರು ಅವರು ಸಿದ್ದರಾಮಯ್ಯನವರು ಏನಾದ್ರು ಚೇರ್ ಖಾಲಿ ಮಾಡಿದರೆ ನನ್ನನ್ನು ಕೂರಿಸ್ತಾರೇನೋ ಅಂತ ಹೇಳ್ಬಿಟ್ಟು ಅವ್ರು ಕಾಯ್ಕೊಂಡು ಕೂತಿದ್ದಾರೆ ಆದರೆ ನಾನು ಕೇಳೋದು ಇಷ್ಟನೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಜಿಲ್ಲೆ ಇದು ತವರು ಜಿಲ್ಲೆನಲ್ಲಿ ಈ ಘಟನೆಗಳು ಇದೆ ಅಂದರೆ ಸಿದ್ದರಾಮಯ್ಯವರು ಮನಸ್ಸೇ ಮಿಡಿತಲ್ವಲ್ಲ ಅಲ್ಲ ಸರ್ ಭಾಳ ವೀರಾವೇಶದಲ್ಲಿ ಮಾತಾಡ್ತೀರಿ ದಾರ್ಷ್ಟ್ಯದಿಂದ ಮಾತಾಡ್ತೀರಿ ಉಡಾಫೆಯಿಂದ ಮಾತಾಡ್ತೀರಿ ಇದ್ರ ಬಗ್ಗೆ ಮಾತಾಡಿ ಸರ್ ಇದು ಈ ಘಟನೆ ನಡೆದಿದೆಯಲ್ಲ ನಿಮ್ಮ ಮಗಂಗೆ ಹೇಳಿ ಆ ಟ್ರಾನ್ಸ್ಫರ್ ದಂಧೆ ಹೇಳಿ ನಿಮ್ಮ ಎಮ್ ಎಲ್ ಎಗಳಿಗೆ ಹೇಳಿ ಮಿನಿಟ್ಟಿಗೆ ಹೋಗಿ ಕಾಸಿಸ್ಕೊಳ್ಳೋ ಅಂಥದ್ದನ್ನು ಹೇಳಿ ನೀವು ಅದನ್ನೇ ಯಾಕೆ ಸರ್ ಮಾಡಲ್ಲ ನೀವು ನೀವೇನು ಡಿ ಕೆ ಶಿವಕುಮಾರ್ ಚೆನ್ನಾಗಿ ಕೊಡ್ತಾ ಇದಾರೆ ಮೇಲ್ಗಡೆ ಮೇಂಟೈನ್ ಮಾಡ್ತಾ ಇದಾರೆ ನನ್ನೆಲ್ಲ ಎರಡೂವರೆ ವರ್ಷದ ನಂತರ ಇಳಿಸ್ಬಿಟ್ರೆ ಕಷ್ಟ ಅಂತ ನೀವು ಬ್ಯಾಗ್ ತುಂಬ ತುಂಬಿ ಕಳಿಸ್ಬೇಕು ಅಂತ ಅದಕ್ಕೆ ನೀವು ಮಾಡ್ತಾ ಇದ್ದೀರಾ ಆ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ ಅದಕ್ಕೆ ಯಾರ್ಯಾರು ಹೊಡ್ಕೊಂಡಿರಲಿ ನನಗೆ ಇಷ್ಟು ಕೊಡಿ ಅಂತ ಹೇಳಿ ಈ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ನಡೀತಾ ಇದೆ ಅಲ್ಲಿ ಯಾರೋ ಹೋಗಿ ಅಲ್ಲಿ ಬಿಗ್ ಬಾಸು ಅದೇನು ಒಳ್ಳೆ ಕಾರ್ಯಕ್ರಮ ಅಂತ ನಾನೇನು ಹೋಗಲ್ಲ ಆದರೆ ಅಲ್ಲಿ ಹೋಗಿ ಸುದೀಪ್ ಮೇಲೆ ದ್ವೇಷಕ್ಕೆ ಅಲ್ಲಿ ಹೋಗಿ ಬೀಗ ಹಾಕ್ಸೋದು ಓ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರು ಬರ್ತಾರೆ ಏನು ನಡೀತಾ ಇದೆ ಹೆರಾಸ್ಮೆಂಟ್ ಮಾಡೋಂಥ ನಡೀತಾ ಇದೆ ಬೆಂಗಳೂರಿನಲ್ಲಿ ಇವತ್ತು ನೀವು ಪರಿಸ್ಥಿತಿನ ಗುಂಡಿ ಮುಚ್ಚಕ್ಕೂ ಆಗಲಿಲ್ಲ ಇತ್ತೀಚೆಗೆ ಯಾರೋ ಹೇಳ್ತಾ ಇದ್ರು ಅವ್ರಿಗೆ ಗುಂಡಿನೂ ಮುಚ್ಚಲಿಲ್ಲ ಈಗ ಅವರು ಮಿನಿಸ್ಟ್ರಿಗಳದ್ದು ಬಾಯಿ ಮುಚ್ಚೋಕ್ಕೂ ಸಿದ್ದರಾಮಯ್ಯವ್ರ ಕೈ ಆಗ್ತಾ ಇಲ್ಲ ಅಂತ ಹೇಳಿ ಇಂಥ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ಇದೆ ಅದು ಇವತ್ತು ಒಬ್ಬ ಫ್ಲಾಟ್ ಕಟ್ಟೋನ್ ಇರ್ಬೋದು ಅವನಿಗೆ ಒಂದು ಸ್ಕ್ವೇರ್ ಫುಟಿಗೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ತೊಳಬೇಕು ಅಂದರೆ ಬೆಂಗಳೂರಿನಲ್ಲಿ ನೂರೈವತ್ತು ರೂಪಾಯಿಂದ ಇನ್ನೂರೈವತ್ತು ರೂಪಾಯಿ ನಡೀತಾ ಇದೆ ಯಾರಿಗೋ ಟಿ ಡಿ ಆರ್ ಕೊಡ್ತೀವಿ ಅಂತ ಹೇಳಿ ಹೇಳ್ತಾರೆ ಆ ಟಿ ಡಿ ಆರ್ ಯಾವಂತ ತೊಗೊಳ್ತಾ ಇದ್ದಾನೆ ಪಾಲಿಟೀಷಿಯನ್ನೇ ತೊಗೊಳ್ತಾ ಇದ್ದಾನೆ ಒಂದು ವಾಟರ್ ಕನೆಕ್ಷನ್ ಬೆಂಗಳೂರಿನಲ್ಲಿ ತೊಳಬೇಕು ಅಂದರೆ ಇಪ್ಪತ್ತು ಸಾವಿರ ಇದ್ದಿದ್ದು ಒಂದೂವರೆ ಲಕ್ಷ ರೂಪಾಯಿ ತಗೊಂಡೋಗಿದ್ದಾರೆ ಇವತ್ತು ಒಂದು ಕರೆಂಟ್ ಕನೆಕ್ಷನ್ ತೊಗೊಳ್ಬೇಕು ಅಂತೇಳಿ ಹೇಳ್ಬಿಟ್ರೆ ಅಲ್ಲಿ ಇವತ್ತು ಸುಲಿಗೆ ಆಗಿದೆ ಮುದ್ರಾಂಕ ಬೆಲೆನ ಅದನ್ನು ಜಾಸ್ತಿ ಮಾಡಿದರೆ ಒಟ್ಟಾರೆ ಜನರನ್ನ ಸುಲಿಗೆ ಮಾಡೋವಂಥದ್ದು ಬಿಟ್ಟರೆ ಇನ್ನು ಒನ್ ಪಾಯಿಂಟ್ ಅಜೆಂಡಾ ಇನ್ನು ಏನು ಇಲ್ಲ ಗುಂಡಿ ಮುಚ್ಚರಿ ಅಂತ ಹೇಳಿದರೆ ಪ್ರೈಮ್ ಮಿನಿಸ್ಟರ್ ಕಚೇರಿ ಹತ್ರ ಇಲ್ವಾ ಅವ್ರ ಮನೆ ನಿವಾಸದ ಹತ್ರ ಇಲ್ವಾ ಪ್ರೈಮ್ ಮಿನಿಸ್ಟರ್ ನಿವಾಸದ ಹತ್ರ ಎಲ್ಲಿದೆ ಗುಂಡಿ ಬರೀ ಸುಮ್ಮನೆ ಅವ್ರು ಮಾಡಿಲ್ಲ ಆಯ್ತಪ್ಪ ಬೇರೆಯವ್ರು ತಪ್ಪು ಮಾಡಿದ್ದಾರೆ ಅಂತ ನಿಮ್ಮನ್ನು ಕೂರಿಸಿರೋದು ನೀವೇನು ಮಾಡ್ತಾಯಿದ್ದೀರಿ ಗುಂಡಿ ಮುಚ್ಚಕ್ಕೂ ಗುಂಡಿನೂ ಮುಚ್ಚಲ್ಲ ಬಾಯಿನೂ ಮುಚ್ಚಲ್ಲ ಅಂತ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಾಗಿದೆ ಆದರೆ ಜನ ಏನು ಮಾಡೋಕ್ಕಲ್ಲ ಅಸಹಾಯಕರಾಗಿ ಇನ್ನೆರಡೂವರೆ ವರ್ಷ ತಡ್ಕೊಳ್ಬೇಕಾದಂಥ ದುಸ್ಥಿತಿಯಲ್ಲಿ ಇವತ್ತು ಈ ವಿಚಾರಕ್ಕಷ್ಟೇ ಮೈಸೂರಿಗೆ ಮೀಸೂರನ್ನ ಕಾಡ್ತಾ ಇರುವಂಥ ಸಮಸ್ಯೆಗಷ್ಟೇ ಸೀಮಿತವಾಗಿ ಮಾತಾಡ್ಲಿಕ್ಕೆ ಬಂದಿದ್ದೀನಿ ಅದನ್ನು ರಾಜ್ಯದ ಜನತೆ ನೋಡಿದರೆ ಅದಕ್ಕೆ ಮುಂದಿನ ದಿನಗಳಲ್ಲಿ ರೆಸ್ಪಾಂಡ್ ಮಾಡ್ತೀನಿ ಇನ್ನೇನು ಎರಡೂವರೆ ವರ್ಷ ಕತ್ತಲಿದೆ ಜನ ನೀವು ತಪ್ಪು ಮಾಡಿಬಿಟ್ಟಿದ್ರಿ ನೀವು ತಪ್ಪನ್ನು ತಿದ್ಕೊಳ್ಬೇಕು ಅಂದ್ರೆ ನೀವು ಎರಡೂವರೆ ವರ್ಷ ಕಾಯಬೇಕು ನಾವು ಕೂಡ ನಿಮ್ಮ ವಿಶ್ವಾಸನ ಗಳಿಸೋದಕ್ಕೆ ನಮಗೂ ಎರಡೂವರೆ ವರ್ಷ ಟೈಮ್ ಕೊಟ್ಟಿದಿರಿ ನೀವು ನಿಮ್ಮ ನಾವು ಗಳಿಸ್ತೀವಿ ನೀವು ನಿಮ್ಮ ತಪ್ಪನ್ನು ತಿದ್ದುಕೊಳ್ಳಿ ಎರಡು ಸಾವಿರದ ಇಪ್ಪತ್ತೆಂಟರಿಂದ ಒಳ್ಳೆ ಆಡಳಿತವನ್ನು ಕೊಡೋಣ ಎಲ್ಲ ಹಬ್ಬ ಹರಿದಿನಗಳು ವಿಜೃಂಭಣೆಯಿಂದ ಭಾಜ ಭಜಂತ್ರಿಯೊಂದಿಗೆ ನಡೆಯುವ ರೀತಿ ವಾತಾವರಣ ನಾವು ಸೃಷ್ಟಿ ಮಾಡೋಣ ಎಲ್ಲ ಈಗ ಅಪ್ರಸ್ತುತ ವಿಚಾರ ನಾನು ಸ್ಟೇಟ್ ಪಾಲಿಟಿಕ್ಸಲ್ಲಿ ಆಲ್ರೆಡಿ ಇದ್ದೀನಿ ಅದು ಬಿಟ್ಬಿಡಿ ಕೇಂದ್ರದಲ್ಲಿ ಇವತ್ತು ರಮೇಶ್ ಬಿದೂರಿ ಇರ್ಬೋದು ಪ್ರವೇಶ್ ವರ್ಮಾ ಇರ್ಬೋದು ಅವರಿಗೆ ಲೋಕಸಭೆಯಲ್ಲಿ ಟಿಕೆಟ್ ಕೊಡಲಿಲ್ಲ ಅದಾದ ನಂತರ ವಿಧಾನಸಭೆಯಲ್ಲಿ ಡೆಲ್ಲಿ ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡಿರು ರಮೇಶ್ ಬಿದೂರಿ ಅವರು ಕಡೆ ಕ್ಷಣದಲ್ಲಿ ಸೋತರು ಬಹುಶೈಲಾನ್ಗೆ ಡೆಲ್ಲಿ ಚೀಫ್ ಮಿನಿಸ್ಟ್ರೇ ಆಗ್ತಿದ್ರು ಏನು ಪ್ರವೇಶ್ ವರ್ಮಾ ಗೆದ್ದರು ಅವರು ಡೆಪ್ಯುಟಿ ಚೀಫ್ ಮಿನಿಸ್ಟರ್ ಆಗಿದ್ದಾರೆ ನಾನು ರಾಜ್ಯ ರಾಜಕಾರಣಕ್ಕೆ ಬಂದಿದ್ದೀನಿ ಅದನ್ನು ಹೊರತಾಗಿ ಇವತ್ತು ಮೈಸೂರಿನ ವಿಚಾರ ಇದು ಮೈಸೂರಿನ ಭದ್ರತೆ ವಿಚಾರ ಮೈಸೂರು ಇವತ್ತು ನಾವು ತಲೆ ತಗ್ಸೋ ಸ್ಥಿತಿ ಬರಬಾರ್ದು ನಮ್ಮ ಮೈಸೂರಲ್ಲಿ ಈ ಘಟನೆ ನಡಿಬಾರ್ದು ಮೈಸೂರಿಗೆ ಬಗ್ಗೆ ಮೈಸೂರು ಜನಕ್ಕೆ ಈ ಊರಿನ ಬಗ್ಗೆ ಒಂದು ಪ್ರೀತಿ ಇದೆ ಕಾಳಜಿ ಇದೆ ಒಂದು ಸಣ್ಣ ಘಟನೆ ಆದರೂ ನಮ್ಮ ಮೈಸೂರಲ್ಲಿ ಹಿಂಗಾಯ್ತು ಅಂತ ಹೇಳಿ ನೊಂದ್ಕೊತಾರೆ ಆ ಸೆನ್ಸ್ ಆಫ್ ಬಿಲಾಂಗಿಂಗ್ನೆಸ್ ಇದೆ ಇಲ್ಲಿ ಓನಿಂಗ್ ಇದೆ ಹಾಗಾಗಿ ಮೈಸೂರಿನಲ್ಲಿ ಈ ಥರ ಒಂದು ಒಂಬತ್ತು ವರ್ಷದ ಬಾಲಕಿ ಒಂದು ಹೆಣ್ಮಗು ಅದನ್ನು ಅಪ್ಪ ಅಮ್ಮನ ಜೊತೆ ಪಕ್ಕದಲ್ಲಿ ಮಲಗಿರೋ ಮಗುನೇ ಎತ್ಕೊಂಡೋಗಿ ರೇಪ್ ಮಾಡ್ತಾನೆ ಅದನ್ನು ಕೊಲೆ ಮಾಡ್ತಾನೆ ಅಂತಂದರೆ ಮನಸ್ಸಿಗೆ ನೋವಾಗೋದಲ್ಲೇ ಇರುತ್ತಾ ಇದ್ರ ಬಗ್ಗೆಯೂ ಕೂಡ ಸಿದ್ದರಾಮಯ್ಯವರಿಗೆ ಮಾತಾಡಲಲ್ಲ ಅಂತಲೇ ಸರ್ ನಿಮಗೆ ಇಲ್ದಲೆ ಇರ್ಬೋದು ನಿಮ್ಮ ಮನೇನಲ್ಲಿ ಮಹಿಳೆಯರು ಇದ್ದಾರಲ್ಲ ಸರ್ ನಿಮ್ಮ ಮನಸ್ಸು ಮಿಡಿಯಲ್ವೋ ಇದು ಏನು ಸರ್ ನೀವು ಇಷ್ಟೊಂದು ನಿರ್ಭಾವಕವಾಗಿ ಸಂವೇದನಾ ರಹಿತವಾಗಿ ನಡ್ಕೋತಾ ಇದ್ದೀರಿ ಸರ್ ಬನ್ನಿ ಸರ್ ಬೆಂಗಳೂರಲ್ಲಿ ಕೂತಿರಲ್ಲ ಇಲ್ಲಿ ಬಂದು ಒಂದು ಮೀಟಿಂಗ್ ತೊಳಿ ಸರ್ ಕೆ ಡಿ ಪಿ ಮೀಟಿಂಗ್ ಅಂತೂ ತೊಳಲ್ಲ ಅಭಿವೃದ್ಧಿಗೆ ನೀವು ಕಾಸು ಕೊಡಲ್ಲ ಕೆ ಡಿ ಪಿ ಮೀಟಿಂಗ್ ತೊಳಲ್ಲ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಕರೆದುಬಿಟ್ಟು ಬಿಟ್ಟು ನಿಮ್ಮ ಮಗನಿಗೆ ಬುದ್ಧಿ ಹೇಳಿ ಸರ್ ಇಲ್ಲಿ ಟ್ರಾನ್ಸ್ಫರ್ ದಂಧ ಮಾಡಬೇಡಪ್ಪ ನನ್ನ ಜನ ದುಡ್ಡು ದುಡ್ಡು ಇಟ್ಕೊಂಡು ದುಡ್ಡಿನ ತೈಲಿ ತಗೊಂಬಂದು ನಾನು ಜನರಿಂದ ಮುಖ್ಯಮಂತ್ರಿ ಆಗಿರೋದಲ್ಲ ದುಡ್ಡಿನ ತೈಲಿ ಇಲ್ದಲೆ ಜನ ನನ್ನನ್ನು ಗೆಲ್ಸಿದ್ರೆ ವಿಶ್ವಾಸ ಇಟ್ಟು ಅಂತ ಮಗನಿಗೂ ಹೇಳಿ ನಿಮ್ಮ ಎಮ್ ಎಲ್ ಎಗಳ ಕರೆದೊಳ್ಳಿ ಸರ್ ನಿಮ್ಮ ಎಮ್ ಎಲ್ ಎಗಳ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ ಒಂದು ಬಿಲ್ಡಿಂಗ್ ಕಟ್ತಾರೆ ಹೋಟ್ಲ್ ಕಟ್ಟಲಿ ಮನೆ ಕಟ್ಟಲಿ ಬಿಲ್ಡಿಂಗ್ ಎದುರುಗಳ ನಿಂತ್ಕೊಳ್ತಾರೆ ಸರ್ ಇಂಥ ದುಸ್ಥಿತಿ ಬಂದೋಗ್ಬಿಟ್ಟಿದೆ ಇವತ್ತು ವಸೂಲಿಗೆ ಯಾರು ಮೊದಲೆಲ್ಲ ಏಜೆಂಟ್ಸ್ಗಳು ಬರೋರು ಯಾವನ ಆರ್ ಟಿ ಎ ಹಾಕ್ಸ್ಬಿಟ್ಟು ಎಲ್ಲ ಕಾರ್ಪೊರೇಷನ್ ಇಂಜಿನಿಯರ್ ಕಳಿಸ್ಬಿಟ್ಟು ಮನೆ ಕಟ್ಟೋರ ಜೊತೆ ವಸೂಲಿ ಮಾಡೋರು ಇವಾಗ ಎಮ್ ಎಲ್ ಎಗಳು ವಸೂಲಿ ಮಾಡ್ತಾ ಇದ್ದಾರೆ ಸರ್ ಮೈಸೂರಲ್ಲಿ ಈ ಪರಿಸ್ಥಿತಿ ಬಂದೋಗಿದೆ ಇದು ನಿಮಗೆ ಕಾಣಿಸ್ತಾ ಇಲ್ವಾ ಸರ್ ನೀವು ನಿಮ್ಮ ಮಗ ನಿಮ್ಮ ಮಮ್ಮಗನ್ನು ಕೂರಿಸ್ಕೊಂಬಿಟ್ಟು ಆ ನಿಮ್ಮ ಮಗ ಮೊಮ್ಮಗನ ಹೆಸರು ಹೇಳ್ಕೊಂಡ್ಬಿಟ್ಟು ಅಲ್ಲಿ ಏನು ಅವನು ಮುಂದಿನ ರಾಜಕಾರಣಕ್ಕೆ ಬಂದ್ಬಿಡ್ತಾನೆ ಓ ಅವನ ಹೆಸರು ಕೂತ್ಕೊಂಡು ನೀವು ಆ ಸಭೆನಲ್ಲಿ ಕೂತ್ಕೊಂಡು ಕರಿತೀರಿ ಅಲ್ಲಿ ವಿರಾಟ್ ಕೊಹ್ಲಿ ಬ ಬಂದರೆ ನಿಮ್ಮ ಕರ್ಕೊಂಡು ಹೋಗ್ತೀರಿ ಸರ್ ಕಂಡೋರ್ ಮಕ್ಕಳು ನಿಮಗೆ ನಿಮ್ಮ ಮಕ್ಕಳು ಅಂತ ಅನಿಸ್ತಾ ಇಲ್ವಾ ಸರ್ ದೀನ ದಲಿತರ ಬಗ್ಗೆ ಮಾತಾಡ್ತೀರಿ ಅಹಿಂದ ಬಗ್ಗೆ ಮಾತಾಡ್ತೀರಿ ಅವ್ರ ಓಟಿಗೆ ಅಷ್ಟೇ ಸರ್ ಸೀಮಿತ ಪ್ರಸಾದ್ ಸಾಹೇಬರು ತೀರ್ಕೊಂಡಾದ ನಂತರ ಇವತ್ತು ಮೈಸೂರಿನ ಜನರ ಪರವಾಗಿ ಅಥವಾ ಒಂದು ಆ ಪ್ರಜ್ಞಾವಂತಿಕೆ ಇಟ್ಕೊಂಡು ಮಾತಾಡುವಂಥ ಲೀಡ್ರ್ಗಳೇ ಇಲ್ದಂಗೆ ಆಗೋಗ್ಬಿಟ್ಟಿದ್ದಾರೆ ನೀವು ಕೂಡ ಎಗ್ಗಿಲ್ದಲೆ ನೀವು ಕೂಡ ಲಂಗು ಲಗಾಮಿಲ್ದಲೆ ವರ್ತಿಸ್ತಾ ಇದ್ದೀರಿ ನಿಮ್ದು ಒನ್ ಪಾಯಿಂಟ್ ಅಜೆಂಡಾ ಡಿ ಕೆನ ತುಳಿಯೋದು ಡಿ ಕೆಗೆ ಏನಾದರೂ ಮಾಡಿ ನಿಮ್ಮ ಚೇರ್ನ ಎಳೆಯೋದದು ಇಷ್ಟು ಬಿಟ್ಟರೆ ಏನೂ ಇಲ್ಲ और आढळतातर्तियाे